ನೋಡಿ, ಮ್ಯಾಗಿ ಅಂತೂ ರೆಡಿಯಾಗಿದೆ ಸ್ನೇಹಿತರೆ. ಈಗ ಎಲ್ಲರಿಗೂ ಹಾಕಿ ಕೊಡ್ತಾಯಿದ್ದೀನಿ. ಎಷ್ಟು ಗಟ್ಟಿಗಿದೆ ನೋಡಿ, ನೀರಿರುವಾಗಲೇ ಆಫ್ ಮಾಡಿದ್ದು. ನೋಡಿ, ನಮ್ಮ ರಾತ್ರಿ ಊಟಕ್ಕೆ ಮ್ಯಾಗಿ ರೆಡಿಯಾಗಿದೆ ಸ್ನೇಹಿತರೆ. ಈಗ ತಿಂತೇವೆ. ಇವ್ರು ನೋಡಿ, ಸ್ಪೂನ್ ತೊಗೊಂಡು ಬೆಕ್ಕಿನಾಗ ಹಾಗೆ ಸ್ಪೂನ್ ತೊಗೊಂಡು ಕೂತ್ಕೋತಾಳೆ ಅವಳು. ಯಾಕೆಂದ್ರೆ ಅದು ಸ್ಪೂನ್ ಒಬ್ರಿಗೂ ಕೊಡಲ್ಲ ಸ್ನೇಹಿತರೆ. ಕಾಲೇಜಿಗೆ ಹೋದ್ರು ಅದೇ ಸ್ಪೂನು, ಮನೆಯಲ್ಲಿ ಅದು ಒಂದೇ ಅವಳು, ಬೇರೆ ಸ್ಪೂನ್. ಇವ್ರು ನೋಡಿ, ಇವರು ಕೈಯಿಂದ ತಿಂತಾರೆ ಹೊಟ್ಟೆ ಬಿಟ್ಕೊಂಡು. ಆಯಿತು ಸ್ನೇಹಿತರೆ, ಇವತ್ತು ನಮ್ಮದು ಊಟ ಬಂದು ಮ್ಯಾಗಿದ್ದು ನೋಡಿ ರಾತ್ರಿ ಊಟಕ್ಕೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ಇವತ್ತು ಸಿಕ್ಕಾಪಟ್ಟೆ ಚಳಿ ಇದೆ ನಮ್ಮಲ್ಲಿ. ಅಯ್ಯಯ್ಯೋ, ತುಂಬಾ ಚಳಿ ಇದೆ ಸ್ನೇಹಿತರೆ. ಇವತ್ತು ಹೊರಗಡೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಟೈಮ್ 8 ಗಂಟೆ ಆಗ್ತಾ ಬಂದಿದೆ, ಆದರೂ ತುಂಬಾ ಚಳಿ ಇದೆ. ಬನ್ನಿ, ಈಗ ಬೆಳಗ್ಗೆ ಏನು ಮಾಡಬೇಕು ತಿಂಡಿಗೆ ಅಂತೇಳಿ ನೋಡಿ. ನೋಡಿ, ನಮ್ಮ ಮೇಡಮ್ ಅವ್ರು ಬೆಳಗ್ಗೆನೇ ಪುಲಾವನ್ನ ಊಟ ಮಾಡ್ತಾಯಿದ್ದಾರೆ ಅಲ್ವಾ ಶ್ಯಾಮ? ಇವರು ಪುಲಾವನ್ನ ಊಟ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇತ್ತು ರಾತ್ರಿ ಇದು. ಇಲ್ಲಿ ನೋಡಿ, ಇಲ್ಲಿ ರಾತ್ರಿದು ಸ್ವಲ್ಪ ಪುಲಾವನ್ನ ಇತ್ತು, ಅದನ್ನೇ ತಿಂತಾ ಇದ್ದಾಳೆ ಶ್ರೇಯ. ಹಾಗೆ ಇಲ್ಲಿ ಚಹಾ ಕೂಡ ಹಾಕಿಟ್ಟಿದ್ದಾಳೆ. ನನಗೂ ಕೂಡ ಚಹಾ ರೆಡಿಯಾಗಿದೆ. ಮತ್ತು ಇಲ್ಲಿ ಈಗ ಅವಳೀಗ ಪುಲಾವ್ ಅನ್ನಿದೆ, ಊಟ ಮಾಡಲಿ ಸ್ನೇಹಿತರೆ. ಇನ್ನೊಂದು ಸ್ವಲ್ಪ ಇದೆ ಪುಲಾವನ್ನ. ಇಲ್ಲಿ ಶ್ರೇಯಮ್ಮ ಈಗ ಊಟ ಮಾಡ್ತಾಳೆ. ಇದೊಂದಿಷ್ಟು ಅವ್ರ ಪಪ್ಪನೂ ತಿಂತಾರೆ ಇದ್ದಾರೆ ಇದ್ದಾರೆ ಯಜಮಾನ್ರು ಕೂಡ. ಅದಕ್ಕಾಗಿ ಈಗ ನಾನು ಕೂಡ ಚಹಾ ಕುಡಿದು ನಿಮಗೆ ಸಿಗ್ತೇನೆ. ಮತ್ತೆ ಚಳಿ ಅಂತೂ ನಮ್ಮಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆ ಸ್ನೇಹಿತರೆ. 8 ಗಂಟೆ ಆಗಿದೆ. ಚಳಿ ನೋಡಿದರೆ ಯಪ್ಪ ಅನ್ನಿಸ್ತಾ ಇದೆ ನಮಗೆ. ನಾವು ಇನ್ನೂ ಹಿಂದಿನ ಕಿಟಕಿಗಳು ಯಾವೂ ತೆಗ್ದಿಲ್ಲ, ಅಷ್ಟೊಂದು ಚಳಿ ಇದೆ ನೋಡಿ. ಯಾವುದು ಕಿಟಕಿಗಳು ಓಪನೇ ಮಾಡಿಲ್ಲ, ಬಾಗಿಲೊಂದೇ. ಈಗ ಪೂಜೆ ಮಾಡ್ಬೇಕಾದ್ರೆ ಬಾಗಿಲು ಓಪನ್ ಮಾಡಿದ್ದಲ್ಲ ಶ್ರೇಯ? ಹೌದು ಸ್ನೇಹಿತರೆ, ತುಂಬ ಚಳಿ ಉಂಟು. ಚಳಿ ಚಳಿ ಅಂತಾರಲ್ಲ ಹಾಗೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬೆಳಗ್ಗೆ ನೀರು ದೋಸೆ ಮಾಡ್ಬೇಕಂತ ಹೇಳಿ ತೆಂಗಿನಕಾಯಿನ ಕಟ್ ಮಾಡಿದ್ದೀನಿ. ಯಾಕೆ ಈ ಥರ ಸಿಪ್ಪೆ ಹಿಂದ್ಗಡೆ ತೆಗ್ದಿಲ್ಲ ಅಂದರೆ, ಇದು ಎಳಿದಿದೆ ತುಂಬ, ಹಾಗೇನು ಅಷ್ಟೊಂದು ಇನ್ನೂ ಬೆಳೆದಿರಲಿಲ್ಲ, ಅದಕ್ಕಾಗಿ ಈ ಥರ ಹಾಕಿದ್ದೀನಿ. ಇದಕ್ಕೀಗ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೋತೇನೆ ಸ್ನೇಹಿತರೆ, ನೀರು ದೋಸೆ ಮಾಡಲಿಕ್ಕೆ ಬೆಳಗ್ಗೆ ತಿಂಡಿಗೆ. ನೋಡಿ, ಈ ಥರ ಸಣ್ಣಗಿದೆ ಈಗ ತೆಂಗಿನಕಾಯಿ. ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಕಾಯಿ ಅಕ್ಕಿ ನಿನ್ನೆ ರಾತ್ರಿ ಏನು ತೊಳೆದಿಟ್ಟಿದ್ನೆಲ್ಲ, ತೊಳೆದು ಒಂದು ಮೂರರಿಂದ ನಾಲ್ಕು ಸತಿ ತೊಳೆದು ರೇಷನ್ ಅಕ್ಕಿನ ನೆನೆ ಇಟ್ಟಿದೆ ಸ್ನೇಹಿತರೆ. ಈಗ ಇದು ನೋಡಿ, ಇದು ಸ್ವಲ್ಪ ನೆನೆದ್ರೆ ಸಾಕು. ಇನ್ನೊಂದು ಸ್ವಲ್ಪ ನೀರು ಹಾಕಿ ಈಗ ನುಣ್ಣಗೆ ನಾನು ಪೇಸ್ಟ್ ಮಾಡ್ಕೊಂಡ್ಬಿಡ್ತೇನೆ ತೆಂಗಿನಕಾಯಿ ಕಾಯಿ ಎಲ್ಲ. ನೋಡಿ ಸ್ನೇಹಿತರೆ, ಇಲ್ಲಿ ಇಷ್ಟು ನೈಸಾಗಿ ಅಕ್ಕಿ ಮತ್ತು ಕಾಯಿ ಪೇಸ್ಟ್ ಮಾಡಿದ್ದೀನಿ. ಈಗ ಇದು ನಾನು ಒಂದು ಪಾತ್ರೆಗೆ ಹಾಕೊಂಡ್ಬಿಡ್ತೀನಿ.
ನೈಸಾಗಿ ಪೇಸ್ಟ್ ಆಗಬೇಕು, ಕಾಯಿ ಉಳಿಬಾರ್ದು. ಅದಕ್ಕೆ ಆವಾಗ ಏನಾಗುತ್ತೆ, ದೋಸೆ ಸರಿಯಾಗಿ ಬರಲ್ಲ ಸ್ನೇಹಿತರೆ. ಈಗ ನಾನು ಇವು ಉಳಿದಿರುವಂಥ ಅಕ್ಕಿನ ಕೂಡ ಅಷ್ಟು ಮಿಕ್ಸಿ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಎಲ್ಲ ರುಬ್ಬಿದ ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ನೋಡಿ, ನಾನು ಮೇಲ್ಗಡೆಯಿಂದ ನೀರು ಹಾಕಿದ್ದೀನಿ. ಒಂದು ಸತಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನಿಮಗೆ ಯಾವ ಹದದಲ್ಲಿ ಬೇಕು ನೋಡಿ. ಇನ್ನೂ ಗಟ್ಟಿ ಇದೆ ಇದು ಹಿಟ್ಟು, ಇದಕ್ಕೆ ಇನ್ನೂ ನೀರು ಹಾಕಬೇಕು ನಾವು. ನೀರು ದೋಸೆ ಹಿಟ್ಟಂದರೆ ನೀರು ಥರನೇ ಇರಬೇಕಾಗತ್ತೆ. ಅದಕ್ಕಾಗಿ ಮತ್ತೆ ದೋಸೆ ಮಾಡುವಾಗ ನೋಡಿಕೊಂಡು ಹಾಕಿದರೆ ಆಯಿತು ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಎತ್ತಿಡ್ತೇನೆ ಸೈಡಿಗೆ. ಈಗ ಇದನ್ನು ಒಂದು ಪ್ಲೇಟ್ ಮುಚ್ಚಿ ತೆಗೆದಿಡ್ತೇನೆ. ಚಟ್ನಿ ಮಾಡಬೇಕಲ್ಲ ಸ್ನೇಹಿತರೆ, ಇದಕ್ಕೆ ಈಗ ಚಟ್ನಿ ಮಾಡಲಿಕ್ಕೆ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ಸಿಂಪಲ್ಲಾಗಿ. ಹಾಗೆ ಹಸಿ ತೆಂಗಿನಕಾಯಿನ ತುರಿದಿಲ್ಲ ಏನಿಲ್ಲ, ಹಾಗೆ ಹಾಕ್ತಾಯಿದ್ದೀನಿ. ಇವತ್ತು ನಾನು ಸ್ವಲ್ಪ ಅರ್ಜೆಂಟಲ್ಲಿ ಇರೋದ್ರಿಂದ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟು ದೊಡ್ಡ ದೊಡ್ಡದು ಹಾಕಬಾರ್ದು, ಮಿಕ್ಸಿ ಹಾಳಾಗುತ್ತೆ ನಮಗೂ ಕೂಡ. ಸಣ್ಣ ಸಣ್ಣ ತುರಿದು ಹಾಕಬೇಕು, ತುರಿದು ಹಾಕಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಮಾಡ್ತಾಯಿದ್ದೀನಿ. ಮತ್ತು ಕೊಬ್ಬರಿ ಹಾಕಿದ್ಮೇಲೆ ಹಸಿ ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಮೆಣಸು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಚೂರು ಉಪ್ಪನ್ನು ಸೇರಿಸ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಸ್ವಲ್ಪ ನೋಡಿಕೊಂಡು ಹಾಕೋಬೇಕಾಗತ್ತೆ ನಾವು. ಮತ್ತು ಇನ್ನೊಂದು ಏನು ಗೊತ್ತಾ, ಇದಕ್ಕೆ ಬೇಕಂದರೆ ಹುಳಿ ಹಾಕ್ಕೊಳ್ಳಿ, ಬೇಡಾದರೆ ಹಾಗೇನೂ ಮಾಡ್ಕೋಬೋದು. ನಾನೀಗ ಇಷ್ಟು ಹಾಕ್ತೇನೆ. ಮತ್ತು ಇದಕ್ಕೆ ಸ್ವಲ್ಪ ಹುರಿಗಡಲೆ ಹಾಕ್ತೇನೆ. ನೋಡಿ, ಗ್ರೀನ್ ಚಟ್ನಿ ರೆಡಿ ಆಗ್ತಾಯಿದೆ ಸ್ನೇಹಿತರೆ. ಈಗ ಇದಕ್ಕೆ ಸ್ವಲ್ಪ ಹುರಿಗಡಲೆನ ಹಾಕ್ತೇನೆ. ಯಾಕೆ ಹುರಿಗಡಲೆ ಅಂದರೆ ಬರೀ ಕಾಯಿ ಅಟ್ಟ ಮಾಡಿದರೆ ಒಂಥರ ಟೇಸ್ಟ್ ಹತ್ತಲ್ಲ ನಮಗೆ. ಅದಕ್ಕಾಗಿ ಸ್ವಲ್ಪ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಹುರಿಗಡಲೆ, ಸ್ವಲ್ಪ ನೀರು ಹಾಕಿ ಈಗ ತರಿ ತರಿ ಅಂದರೆ ನೈಸ್ ಪೇಸ್ಟ್ ಆಗಬಾರ್ದು, ತರಿ ತರಿಯಾಗಿ ಮಾಡ್ತೀನಿ. ನೋಡಿ, ಚಟ್ನಿ ಹುರಿಗಡಲೆ ಹಾಕಿದ ಮೇಲೆ ಸ್ವಲ್ಪ ಮತ್ತೆ ಕಲರ್ ಚೇಂಜ್ ಆಗುತ್ತೆ. ಈಗ ಇದು ರೆಡಿಯಾಗಿದೆ. ಬೇಕಾದರೆ ಒಗ್ಗರಣೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ ಸ್ನೇಹಿತರೆ. ಇಲ್ಲಿ ನಾನು ಒಗ್ಗರಣೆ ಕೊಡ್ತಾ ಇಲ್ಲ. ಹಾಗೆ ಈಗ ಹಸಿ ತೆಂಗಿನಕಾಯಿ ಚಟ್ನಿಯನ್ನು ರೆಡಿ ಮಾಡಿದ್ದೀನಿ. ಕೊತ್ತಂಬರಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇದು ಗಟ್ಟಿ ಅನಿಸಿದರೆ ನೀವು ಸ್ವಲ್ಪ ನೀರು ಹಾಕ್ಕೊಳ್ಳಿ ಮಿಕ್ಸಿ ಜಾರಿಗೆ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಕೂಡ ಸ್ವಲ್ಪ, ಯಾಕಂದರೆ ಅದರಲ್ಲಿ ಚಟ್ನಿ ಇರುತ್ತೆ ಇನ್ನೂ ತುಂಬ, ಅದಕ್ಕಾಗಿ ಸ್ವಲ್ಪ ನೀರು ಹಾಕಿ ತಗೊಂಡ್ಬಿಡ್ತೇನೆ.
ನೋಡಿ, ನೀರು ಹಾಕಿ ಸ್ವಲ್ಪ ಈಗ ಮಿಕ್ಸ್ ಮಾಡಿಬಿಡ್ತೀನಿ ಚೆನ್ನಾಗಿ. ಈಗ ಉಪ್ಪು ಖಾರ ಆವಾಗಲೇ ಮಿಕ್ಸಿಗೆ ಹಾಕಿದಾಗ ಚೆಕ್ ಮಾಡ್ಕೊಳ್ಳಿ ಅಲ್ಲೇ. ಇದು ಈಗ ಕರೆಕ್ಟಾಗಿದೆ. ಇಷ್ಟು ಗಟ್ಟಿ ಇದ್ದರೆ ಸಾಕು ನಮಗೆ. ನೀರು ದೋಸೆ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಮ್ಮೆ ಟ್ರೈ ಮಾಡಿ ಸಿಂಪಲ್ಲಾಗಿ. ಈಗ ದೋಸೆನ ಹಾಕಿ ನಿಮಗೆ ತೋರಿಸ್ತೇನೆ, ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀರು ದೋಸೆ ಮಾಡಲಿಕ್ಕೆ ಇಲ್ಲಿ ಹಂಚು ಇಟ್ಟಿದ್ದೇನೆ ಕಾಯಲಿಕ್ಕೆ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕುತ್ತೇನೆ. ಎಣ್ಣೆ ಹಾಕಬೇಕು. ಹಂಚು ಸ್ಲೋ ಮಾಡ್ಕೋತೀನಿ, ಯಾಕಂದರೆ ಎಣ್ಣೆ ಒಂದು ಸ್ವಲ್ಪ ಮೊದಲದಕ್ಕೆ ಹಾಕಬೇಕಾಗತ್ತೆ ಚೆನ್ನಾಗಿ. ಇದನ್ನೆಲ್ಲ ಕಡೆ ಸ್ಪ್ರೆಡ್ ಮಾಡಿ ನೋಡಿ. ಈಗ ನೀರು ದೋಸೆನ ಹಿಟ್ಟು ಏನು ರೆಡಿ ಮಾಡಿ ಇಟ್ಟಿದ್ದೀವಲ್ಲ, ಹಾಕ್ತಾ ಇದ್ದೀನಿ ಈ ಥರ. ಇದನ್ನ ಚೆಲ್ಲಿ ಬಿಡ್ತಾರೆ ಒಂಥರ ಎಲ್ಲರೂ, ನನಗೆ ಆ ಥರ ಇಷ್ಟ ಆಗಲ್ಲ. ಈ ಥರ ನಾನು ಹಾಕ್ತೀನಿ. ಚೆಲ್ಲೋದಕ್ಕೆ ಮನಸ್ಸು ಬರಲ್ಲ ಸ್ನೇಹಿತರೆ. ನೋಡಿ, ಈಗ ಇದು ಚೆನ್ನಾಗಿ ಬೇಯಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಇಷ್ಟೊತ್ತು ನಾನು ಹೊಲಿದೆ. ಇವತ್ತು ಬ್ಲೌಸ್ ಕಟ್ ಮಾಡಲಿಕ್ಕಿತ್ತು. ಇದೊಂದು ಬ್ಲೌಸ್ ಬಂದಿತ್ತು ನೋಡಿ. ಈಗ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡ್ಕೊಂಡಿದ್ದೇನೆ, ಹೊಲಿಬೇಕು. ತುಂಬಾ ಅಗಲ ಇದೆ ಸ್ನೇಹಿತರೆ ಇದು. ನನಗೂ ಕೂಡ ಈ ಬ್ಲೌಸ್ ನೋಡಿ ತುಂಬ ಹೆದರಿಕೆ ಐತಿ, ಹೇಗಪ್ಪ ಹೊಲಿಯೋದು ಇಷ್ಟು ಅಗಲ ಬ್ಲೌಸ್ ನೋಡಿ. ನೋಡಿ ಇಲ್ಲಿ ಅವರು ತುಂಬ ಬೆನ್ನಾಗ ತುಂಬ ಇದು ಇದ್ದಾರೆ ಸ್ನೇಹಿತರೆ. ಎಲ್ಲರದು ಎದೆ ಸುತ್ತ ಇದು ಸೊಂಟದ ಸುತ್ತಳತೆ ಒಂದು 30 35 ಇದ್ದರೆ ಇವ್ರದ್ದು 54 ಇದೆ. ನನಗೂ ಸಹ ಅಚ್ಚರಿನೇ ಬ್ಲೌಸ್ ಇದು ನೋಡಿದರೆ ಸ್ನೇಹಿತರೆ, ಹೆದರಿಕೆ ಆಯಿತು. ಹೇಗಪ್ಪ ಹೊಲಿಯೋದು ಫಸ್ಟ್ ಟೈಮ್ ಸ್ನೇಹಿತರೆ, ಇಷ್ಟು ಅಗಲಿರುವಂಥ ಬೆನ್ನಲ್ಲಿ ಇಷ್ಟೊಂದು ಅಗಲಿರುವಂಥ ಬ್ಲೌಸ್ ಹೊಲಿತಾ ಇದ್ದೀನಲ್ಲ ಅಂತ ನನಗೂ ಒಂಥರ ಹೇಗಾಗುತ್ತೆ ಏನೋ ಅನ್ನೋ ಒಂದು ಭಯ ಆಗ್ತಾಯಿದೆ. ಫಸ್ಟ್ ಟೈಮ್ ತುಂಬ ಅಗಲ ಇದೆ ಇವ್ರದ್ದು ಬೆನ್ನಲ್ಲಿ ಬ್ಲೌಸ್. ನಾನು ತಂದಿದ್ದೆ 1 ಮೀಟ್ರ್ ತಂದಿದ್ದೆ ಸ್ನೇಹಿತರೆ. ಅವರು ಈ ಬ್ಲೌಸ್ ಕೊಟ್ಟಿರೋದು 1.5 ಮೀಟ್ರ್ ಇದೆ, 1.5 ಮೀಟ್ರ್ ಇದೆ. ನಾನು ಲೈನಿಂಗ್ ನಾನೇನು ಮಾಡ್ತೀನಿ, ಮಾಮೂಲಿಯಾಗಿ ಎಲ್ಲರಿಗೂ ತರೋದೇ ಒಂದು ಮೀಟ್ರ್ ತರ್ತಿದ್ನಲ್ಲ, ಹಾಗಾಗಿ 1 ಮೀಟ್ರನ್ನೇ ತಂದುಬಿಟ್ಟಿದ್ದೀನಿ. ಈಗ ಏನಾಗಿದೆ ಗೊತ್ತಾ, ಬರೀ ಬೆನ್ನಾಗಷ್ಟೇ ತೋಳಿಗೆಲ್ಲ ಒಂಥರ ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ ಇನ್ನು, ಆ ಥರ ಆಗಿದೆ ನನಗೆ ಈಗ. ಅಬ್ಬಾ, ಎಂಥ ಕಷ್ಟ ಗೊತ್ತಾ ಇಂಥ ಬ್ಲೌಸ್ ಹೊಲಿತು. ಸಿಂಪಲ್ ಬ್ಲೌಸ್ ಇದೆ, ಇದೇನು ಇದ್ರ ಬ್ಲೌಸ್ ಅಲ್ಲ, ಆದರೂ ತುಂಬ ದಪ್ಪ ಇದ್ದಾರೆ, ಹೇಗೆ ಆಗುತ್ತೋ ಅನ್ನೋದೊಂದು ಭಯ ಇದೆ ಸ್ನೇಹಿತರೆ. ನನಗೂ ಕೂಡ ಧೈರ್ಯ ಮಾಡಿ ಹೊಲಿತಾ ಇದ್ದೀನಿ. ಈಗ ಇದಕ್ಕೆ ಇದನ್ನು ಹಾಕ್ತೇನೆ, ಎಣ್ಣೆ ಹಾಕಿ ಬಿಡ್ತೀನಿ. ಹೊಸ ಟೈಮ್ 6 ಗಂಟೆ ಹತ್ತಿರ ಹತ್ರ ಇದೆ, ಕೆಲಸ ಇದೆ, ಬಿಟ್ಟು ಬಿಡ್ತೀನಿ ಈಗ. ಮತ್ತು ನಾಳೆ ಹೊಲಿದ್ರೆ ಆಯಿತು. ನಾನು ಇವತ್ತು ಬರೀ ಅದ್ರ ಜೊತೆ ಬ್ಲೌಸ್ ಒಂಥರ ಟೆನ್ಷನ್ ಆದಂಗೆ ಆಯಿತು. ಅದಕ್ಕೆ ಈಗ ಕೊಬ್ಬರಿ ಇಲ್ಲೇ ಇಟ್ಟಿದ್ದೀನಿ. ಅಲ್ಲಿ ನೀರು ಹಾಕಿ ತೊಳೆದೆ, ನೀರು ಬಂದಿದೆಯಲ್ಲ, ಗಿಡಕ್ಕೆ ನೀರು ಬಿಡಬೇಕು ಅಂಥೇಳಿ. ಸ್ನೇಹಿತರೆ, ಇವತ್ತು ಬೆಳಗ್ಗೆ ನೀರು ದೋಸೆ ಚಟ್ನಿ ಮಾಡಿದೆ. ಯಜಮಾನ್ರು ಕೂಡ ಇರಲಿಲ್ಲಲ್ಲ, ಹಾಗಾಗಿ ನಾವು ಅಷ್ಟೇ ಒಬ್ಬರೇ, ಶ್ರೇಯ ನಾನು ಇಬ್ಬರೇ ನೀರು ದೋಸೆ ಚಟ್ನಿನೇ ತಿಂದೀವಿ. ನೀರು ನೋಡಿ, ನೀರು ಹೋಗಿದೆ ಸ್ನೇಹಿತರೆ, ನೀರೇನೇ ಇರಲ್ಲ ನೋಡಿ, ಎಷ್ಟು ಸಪುರ ನೀರು, ನಮಗೆ ನೀರೇ ಬರ್ತಾ ಇಲ್ಲ. ಎಂತ ಮಾಡಬೇಕು ಗೊತ್ತಾಗ್ತಾ ಇಲ್ಲ. ನೀರಿಗೆ ಬೇಗ ನೀರು ಹೋಗಿಬಿಡುತ್ತೆ ನಮಗೆ, ಈಗ ನೀರನ್ನೇ ಇರಲ್ಲ. ಅದಕ್ಕಾಗಿ ಈಗ ರಾತ್ರಿಗೆ ಏನಾದರೂ ಅಡುಗೆ ಮಾಡಬೇಕು. ನೋಡಿ ಗುಲಾಬಿ ನಮ್ಮಲ್ಲಿ ಹುಲ್ಲಲ್ಲಿ ಗುಲಾಬಿ ಆಗ್ತಾ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ. ಹುಲ್ಲು ತೆಗಿಲಿಕ್ಕೆ ಆಗ್ತಾ ಇಲ್ಲ. ಬಾಳೆಗೊನೆ ಕೂಡ ಬಿಟ್ಟಿದೆ ನೋಡಿ ಇಲ್ಲ ಸ್ನೇಹಿತರೆ, ನೋಡಿ ಈಗ ನೋಡ್ತಾ ಇದ್ದೀನಿ ನಾನು ಕೂಡ. ಬಾಳೆಗೊನೆ ಕೂಡ ಬಿಟ್ಟಿದೆ. ಹುಲ್ಲು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಇನ್ನು ಬ್ಲೌಸ್ ಹೊಲಿಯೋದವು ತುಂಬ ಬ್ಲೌಸು ಇನ್ನೂ ಹೊಲಿಯೋದವು ಸ್ನೇಹಿತರೆ. ಒಂದು ಎರಡು ಇವತ್ತೆರಡು ಬ್ಲೌಸ್ ಕಟ್ ಮಾಡಿದ್ದೀನಿ, ಒಂದು ಬ್ಲ್ಯಾಕ್ ಒಂದಿದು ಕಟ್ ಮಾಡಿ ಎತ್ತಿಟ್ಟಿದ್ದೀನಿ. ಹಾಗಾಗಿ ಇನ್ನು ನಾಳೆ ಹೊಲಿಬೇಕು. ಇದೊಂದು ಹಾಗೆ ಡಿಸೈನ್ ಕೊಟ್ಟಿದ್ದರು, ಅದೊಂದು ನಾಳೆ ಬೆಳಗ್ಗೆ ಮುಗಿಸ್ಬೇಕು. ಇನ್ನೊಂದು ಕಟ್ ಮಾಡಿಟ್ಟಿದ್ದೀನಿ, ಇವತ್ತು ಎರಡು ಕಟ್ ಮಾಡಿಟ್ಟಿದ್ದೀನಿ. ಹಾಗೆ ನಾನು ಕೆಲಸ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು, ಹೊರಗಡೆ ಹೋಗಿ ಬಂದು ಕಟ್ ಮಾಡಿದೆ. ಮತ್ತು ನೀರು ಬಂದಿತ್ತು, ನೀರೆಲ್ಲ ಗಾರ್ಡನ್ಗೆಲ್ಲ ನೀರು ಬಿಟ್ಟು ಒಳ ತುಂಬಿಕೊಂಡು ಈಗ ಶ್ರೇಯಾ ಕೂಡ ಮನೆಯಲ್ಲಿದ್ದಾಳೆ, ನಾಳೆ ಹೋಗ್ತಾಳೆ ಅವಳು ಕೂಡ ಕಾಲೇಜಿಗೆ. ಹಾಗಾಗಿ ನಾನು ಕೂಡ ಇನ್ನೂ ಏನಾದ್ರು ಮಾಡಬೇಕು, ರಾತ್ರಿಗೆ ಅಡುಗೆ ಏನಾದರೂ ಮಾಡ್ತೀನಿ. ಈ ಥರ ಗಂಟ್ಲೆಲ್ಲ ಇದು ಆಗಿಬಿಟ್ಟಿದೆ ಚಳಿ. ನಿನ್ನೆ ಅಂಥ ಚಳಿ ಇತ್ತಂದರೆ ಸಿಕ್ಕಾಪಟ್ಟೆ ಚಳಿ ಐತಿ, ಈಗ 2 ದಿನ ಆಯಿತು. ಹಾಗಾಗಿ ಸ್ನೇಹಿತರೆ, ಈಗ ನಾನು ಎಲ್ಲ ಮಿಷಿನೆಲ್ಲ ಸರಿಸಿಟ್ಟು ಕಸ ಗುಡಿಸಿ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ರಾತ್ರಿ ಅಡುಗೆ ನೋಡ್ತೀನಿ ಏನಾದರೂ. ಇವತ್ತಿನ ವಿಡಿಯೋ ಚಿಕ್ಕದಾಗಿ ಸ್ವಲ್ಪ ಬರ್ಬೋದು, ಗೊತ್ತಿಲ್ಲ, ನೋಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ರಾತ್ರಿ ಊಟಕ್ಕೆ ನಕ್ಕು ನಕ್ಕು ಕಣ್ಣಲ್ಲಿ ನೀರು ಬರ್ತಾ ಇದ್ದಾವೆ.
ಪಾಪ ನೀರು ನನಗ.
ಹಾಂ, ರಾತ್ರಿ ಊಟಕ್ಕೆ ಅವರಿಗೆ ಅನ್ನ ಸಾಂಬಾರು ಏನು ಬೇಡಂತೆ. ಬೆಳಗ್ಗೆ ಬೇರೆ ನೀರು ದೋಸೆ ಮಾಡಿದ್ದೀವಿ. ಮ್ಯಾಗಿ ತೊಗೊಂಡಿದ್ದಾರೆ ಯಜಮಾನ್ರು. ನೋಡಿ ಇಲ್ಲಿ 12 ಪ್ಯಾಕೆಟ್ ಇದು ಮ್ಯಾಗಿ ಇದೆ ಸ್ನೇಹಿತರೆ. ಇದಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅಂದರೆ, ಎಷ್ಟು ಇದಕ್ಕೆ? ಅಲ್ಲಪ್ಪ, 180 ರೂಪಾಯಿ ಅಂತ. ಹ್ಞೂ, 180 ಆದ್ರೆ 12 ಪ್ಯಾಕೆಟ್ ಜಾಸ್ತಿ ಐತಲ್ಲ ರೇಟು. 180 ರೂಪಾಯಿ ಅಂತ ತಂದಿದ್ದಾರೆ ಸ್ನೇಹಿತರೆ. ರಾತ್ರಿಗೆ ಅದನ್ನೇ ಮಾಡ್ತಾ ಇದ್ದೀನಿ ಇವತ್ತು.
ರಾತ್ರಿ ಅನ್ನಕ ಇನ್ನೂ ಟೈಮ್ ತುಂಬ ಇದೆ ಸ್ನೇಹಿತರೆ. ಯಾಕೆ ಅಂತಂದರೆ ಈಗಿನ ಚಹಾ ಕುಡಿತಾ ಇದ್ದೀವಿ, 6:30 7 ಗಂಟೆ ಆಗಿದೆ. ಆದರೆ ಯಜಮಾನ್ರು ಮಧ್ಯಾಹ್ನ ಊಟ ಮಾಡಿಲ್ಲ, ಶ್ರೇಯಾನು ಊಟ ಮಾಡಿಲ್ಲ, ಹೊಟ್ಟೆ ಹಸಿದು ಬಿಟ್ಟಿದೆ ಅಂತೆ ಅವರಿಗೆ. ಅದಕ್ಕಾಗಿ ಈಗ ಬೇಗ ಮಾಡ್ತಾಯಿದ್ದೀನಿ. ಯಾಕೆ ಹಸ್ದಿದಾರಲ್ಲ, ಯಾವಾಗಿದ್ರೂ ಮಾಡಲೇಬೇಕು. ಹೊಸದು ಏನೇನೋ ಹುಡುಕ್ತಾ ಇದ್ದಾರೆ ಯಜಮಾನ್ರು. ಸ್ವಲ್ಪ ನೀರು ದೋಸೆ ಹಿಟ್ಟಿದೆ ಅಂದರೆ ಬೇಡ ಅಂತಂದರು. ಅದಕ್ಕೆ ಮತ್ತೆ ಮ್ಯಾಗಿ ಮಾಡಿಕೊಡು ಸ್ವಲ್ಪ ಅಂತಂದರು. ಇದಕ್ಕೇನಿಲ್ಲ, ಅವ್ರು ಮಸಾಲೆ ಕೊಟ್ಟಿರ್ತಾರಲ್ಲ, ಅದೇ ಮಸಾಲೆ ಹಾಕಿ ನಾವು ಮಾಡ್ತೀವಿ ಅಷ್ಟೇ. ಏನು ಇದಕ್ಕೆ ಬೆಳ್ಳುಳ್ಳಿ, ಇದು ಈರುಳ್ಳಿ, ಕಾಯಿ ಮೆಣಸು, ಟೊಮೆಟೊ ಏನು ಹಾಕಿ ಮಾಡಲ್ಲ ಸ್ನೇಹಿತರೆ. ನೋಡಿ ಎಲ್ಲ ತುಂಡಾಗಿದ್ದಾವೆ, ಅದಕ್ಕೆ ಒಳ್ಳೇದಿದ್ದದು ಎತ್ತಿಡ್ತಾ ಇದ್ದೀನಿ, ತುಂಡಾಗಿರೋಂಥದ್ದು ಹಾಕ್ತಾಯಿದ್ದೀನಿ ಇದರೊಳಗಡೆ. ಮಸಾಲೆ ಹಾಕಿರೋಷ್ಟು ನೋಡಿ ಎಲ್ಲ ತುಂಡು ತುಂಡು ತುಂಡಾಗಿದ್ದಾವೆ. ಈಗ ಇದನ್ನು ಎತ್ತಿಡ್ತೀನಿ. ಇಷ್ಟು ಉಳಿದಿರೋದು ಒಂದು 4 ಪೀಸ್ ಮಾಡ್ತೀನಿ. ಈಗ ಚಹಾ ಈಗ ಮಾಡಿದ್ದೇನೆ ಸ್ನೇಹಿತರೆ. ಚಹಾ ನೋಡಿ, ಚಹಾ ಇನ್ನೂ ಕುಡ್ದಿಲ್ಲ, ಮೊದಲಿಗೆ ಮಾಡಿಕೊಡ್ತೇನೆ, ಯಾಕಂದರೆ ಹಸಿದಾರೆ ಅವರು. ಈ ಕಡೆ ಹಾಲು ಕಾಯಿಸ್ತಾ ಇದ್ದೀನಿ. ನೋಡಿ ಕತ್ಲೆ ಈಗ. ಇಲ್ಲಿ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ದೇವರಿಗೆ ದೀಪ ಎಲ್ಲ ಹಚ್ಚಿದ್ದೇವೆ. ಆಯಿತು ಸ್ನೇಹಿತರೆ, ಇದೊಂದಿಷ್ಟು ಚಹಾ ಕುಡಿತೇನೆ. ಬನ್ನಿ, ನಿಮಗೇನೋ ಒಂದು ಮ್ಯಾಜಿಕ್ ತೋರಿಸ್ತೇನೆ. ಸಂಚನ ಹೊರಗಡೆ ಹೋಗ್ಬಾರಮ್ಮ ಅಂದರೆ ಇವಳು ಹೋಗಲ್ಲ ಸ್ನೇಹಿತರೆ. ಸಂಚನ ಇವತ್ತು ನೋಡಿ ಹೊರಗೆ ಬಂದು ಕೂತಿದ್ದೆ. ಕೈ ತೆಗಿಯಮ್ಮ, ನಿನ್ನ ಮುಖ ಕಾಣೋದಿಲ್ಲ ಯಾರಿಗೂ ಅಲ್ವಾ ಸ್ನೇಹಿತರೆ. ನೋಡಿ ಯಜಮಾನ್ರಿಗೆ ಚಪ್ಪಲ್ ಬಂದಿದ್ದಾವೆ. ಎಲ್ಲಿಂದ ಚಪ್ಪಲ್ ಕೊಟ್ಟು ಕಳಿಸಿದ್ದಾರೆ, ದುಬೈದು ಹೊಸ ಚಪ್ಪಲ್ ಬಂದಿದ್ದಾರೆ ಯಜಮಾನ್ರಿಗೆ. ಆದರೆ ಇವಳು ಹಾಕೋತಾಳಂತೆ.
ಹಾಂ, ನಾನೇ ಹೇಳ್ದೆ.
ನಿಮ್ಮ ಅಪ್ಪಂದೆಲ್ಲ ಹೊಸದು ಹಾಕೊಂಡು ಹಳೇದು ಮಾಡಿ ಕೊಡೋಳೆ ನೀನೇ. ಏನು ಹೊಸದು ತಂದರೆ ಸ್ನೇಹಿತರೆ, ಇವಳೇ ಅವ್ರ ಪಪ್ಪನಿಗೆಲ್ಲ ಹಳೇದು ಮಾಡಿ ಕೊಡೋದು. ಹೊಸದು ಏನು ಬೇಕಾ ತರಲಿ ಅವ್ರು. ಒಂದು ಹಾಫ್ ನಿಕ್ಕರ್ ತಂದರು ಅಷ್ಟೇ, ಒಂದು ಟಿ ಶರ್ಟ್ ತಂದರು ಅಷ್ಟೇ. ಈಗ ಹಾಕಿರೋದೆಲ್ಲ ಅವ್ರದ್ದೇ ನೋಡಿ. ಟಿ ಶರ್ಟ್ ಕೂಡ ಅವ್ರದ್ದೇ, ಇದು ಹಾಫ್ ಪ್ಯಾಂಟ್ ಕೂಡ ಅವ್ರದ್ದೇ. ಎಲ್ಲ ಕಸ್ಕೋತಾಳೆ, ಅವ್ರು ಬಿಟ್ಬಿಡ್ತಾರೆ. ಎಲ್ಲ ಕಸ್ಕೊಂಡು ಕಸ್ಕೊಂಡು ಕೂತ್ಕೋತಾಳೆ. ಅವ್ರು ಕೊಟ್ಟ ಸುಮ್ಮನೆ ಇರ್ತಾರೆ ಸ್ನೇಹಿತರೆ. ಮತ್ತು ನಾನು ಏನಾರು ಹೇಳಿದ ಕೂಡಲೇ ಬೈಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಇವತ್ತು ಬೆಳಗ್ಗೆಯಿಂದ ಬೆಡ್ರೂಮ್ ಬಿಟ್ಟು ಹೊರಗೆ ಬಂದಿಲ್ಲ. ಸ್ವಲ್ಪ ಹೊರಗೆ ಬಂದು ಕೂತ್ಕೊಂಡು ಓದ್ಕೋರಮ್ಮ ಅಂತ ಬೈದರೆ ಈಗ ಬಂದು ಕೂತಿದ್ದಾಳೆ ನೋಡಿ, ಸೊಳ್ಳೆ ಕಡಿಸ್ಕೊಂಡು. ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ ಇದೆ ಸ್ನೇಹಿತರೆ. ಈಗ ಮ್ಯಾಗಿ ಅಂತೂ ರೆಡಿಯಾಗಿದೆ. ಇವತ್ತಿನ ನೋಡಿ ಎಷ್ಟು ಬರುತ್ತೋ ಅಷ್ಟೇ ಶೇರ್ ಮಾಡ್ಕೋತೀನಿ ನಿಮ್ಮ ಹತ್ರ. ಜಾಸ್ತಿ ಆಗಲಿಕ್ಕಿಲ್ಲ, ಸ್ವಲ್ಪ ಎಷ್ಟಾದಷ್ಟು ಶೇರ್ ಮಾಡ್ಕೋತೀನಿ. ಏನು ಹುಳ ಕಡಿತಾ ಇದೆ ಮ್ಯಾಗಿ ಮ್ಯಾಗಿ ಮತ್ತು.
ನೋಡಿ, ಮ್ಯಾಗಿ ಅಂತೂ ರೆಡಿಯಾಗಿದೆ ಸ್ನೇಹಿತರೆ. ಈಗ ಎಲ್ಲರಿಗೂ ಹಾಕಿ ಕೊಡ್ತಾಯಿದ್ದೀನಿ. ಎಷ್ಟು ಗಟ್ಟಿಗಿದೆ ನೋಡಿ, ನೀರಿರುವಾಗಲೇ ಆಫ್ ಮಾಡಿದ್ದು. ನೋಡಿ, ನಮ್ಮ ರಾತ್ರಿ ಊಟಕ್ಕೆ ಮ್ಯಾಗಿ ರೆಡಿಯಾಗಿದೆ ಸ್ನೇಹಿತರೆ. ಈಗ ತಿಂತೇವೆ. ಇವ್ರು ನೋಡಿ, ಸ್ಪೂನ್ ತೊಗೊಂಡು ಬೆಕ್ಕಿನಾಗ ಹಾಗೆ ಸ್ಪೂನ್ ತೊಗೊಂಡು ಕೂತ್ಕೋತಾಳೆ ಅವಳು. ಯಾಕೆಂದ್ರೆ ಅದು ಸ್ಪೂನ್ ಒಬ್ರಿಗೂ ಕೊಡಲ್ಲ ಸ್ನೇಹಿತರೆ. ಕಾಲೇಜಿಗೆ ಹೋದ್ರು ಅದೇ ಸ್ಪೂನು, ಮನೆಯಲ್ಲಿ ಅದು ಒಂದೇ ಅವಳು, ಬೇರೆ ಸ್ಪೂನ್. ಇವ್ರು ನೋಡಿ, ಇವ್ರು ಕೈಯಿಂದ ತಿಂತಾರೆ ಹೊಟ್ಟೆ ಬಿಟ್ಕೊಂಡು. ಆಯಿತು ಸ್ನೇಹಿತರೆ, ಇವತ್ತು ನಮ್ಮದು ಊಟ ಬಂದು ಮ್ಯಾಗಿದ್ದು ನೋಡಿ ರಾತ್ರಿ ಊಟಕ್ಕೆ. ನೋಡಿ, ಇವತ್ತು ಮ್ಯಾಗಿ ಊಟ ಮಾಡಿದ್ವಿ ಸ್ನೇಹಿತರೆ. ಇವತ್ತಿನ ವಿಡಿಯೋಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಶುಭರಾತ್ರಿ, ಗುಡ್ ನೈಟ್.